Social ಮೀಡಿಯಾದಲ್ಲಿ ನವಗ್ರಹ ನಂತರ ಮತ್ತೆ ದರ್ಶನ್ ಅವ್ರ ಜೊತೆ sharmila mandre ಅವರು ಆಕ್ಟ್ ಮಾಡ್ತಿದ್ದಾರೆ ಡೆವಿಲ್ ಸಿನಿಮಾದಲ್ಲಿ ಅನ್ನುವಂಥ ವಿಚಾರ.
ಆಕ್ಚುಲಿ ಈಗ ಈಗಾಗಲೇ ನಾವು ಮೈಸೂರಲ್ಲಿ ಶೂಟ್ ಆಗಿದೆ. ಸೊ ಇನ್ನೂ ನಡೆಯುತ್ತೆ ಇನ್ನು ಕೆಲವು ವಾರಗಳಲ್ಲಿ. So I'm happy to be a part of it.
So Navagraha ತುಂಬಾ ವರ್ಷಗಳ ನಂತರ ಗ್ಯಾಪ್ ಆಯ್ತು.
ಹದಿನ ಹದಿನೇಳು ವರ್ಷ ಆದ ನಂತರ ಇನ್ನೊಂದು ಸಿನಿಮಾ ಮಾಡ್ತಾ ಇದೀನಿ. It's it's very nice, I feel good.
So ಒಂದು ಕುತೂಹಲ ಇದೆ, ನವಗ್ರಹ ಸಿನಿಮಾದಲ್ಲೂ ಕೂಡ ಸರ್ಪ್ರೈಸ್ ಆಗಿತ್ತು ನಿಮ್ಮ ಕ್ಯಾರೆಕ್ಟರ್ ಅಲ್ಲೂ ಕೂಡ. ಸೊ ಇಲ್ಲಿ
ಇಲ್ಲಿನೂ ಇಲ್ಲಿ ಡೆವಿಲ್ ಅಲ್ಲಿನೂ ಒಂದು ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಒಂದು ತುಂಬಾ ಒಳ್ಳೆ ಪಾತ್ರ. ಅಂಡ್ ಪ್ರಕಾಶ್ ಅವ್ರ ಜೊತೆ ಇದು ಮೊದಲನೇ ಸಿನಿಮಾ ನಾನು ಮಾಡ್ತಾ ಇರೋದು. ಅವ್ರ ಜೊತೆ ಆಲ್ವೇಸ್ ಕೆಲಸ ಮಾಡೋಕ್ಕೆ ಒಂದು ಆಸೆ ಇತ್ತು. So so I'm finally doing a film with.
So ಇಲ್ಲೂ ಕೂಡ ದರ್ಶನ್ ಅವರ ಕಾಂಬಿನೇಷನ್ ಅಲ್ಲಿ sharmila mandre ಅವರು ಕಾಣಿಸ್ಕೊತಾರ.
ಅದೇ ಸರ್ಪ್ರೈಸ್ ಪ್ಯಾಕೇಜ್ <laughs> ನಿಮ್ಗೆಲ್ಲ ಬರುತ್ತೆ ಇವಾಗ ಸಿನಿಮಾ ಈ ವರ್ಷ.
ಮತ್ತೆ ಶೂಟಿಂಗ್ ಯಾವಾಗ ಕಂಪ್ಲೀಟ್ ಆಯ್ತಾ ಅಂತ?
First week ಫಸ್ಟ್ ವೀಕ್ ಏಪ್ರಿಲ್ ಅಲ್ಲಿ ನನಗೆ ನಾನು ಆಲ್ರೆಡಿ ಈಗಾಗಲೇ ಶೂಟ್ ಶೂಟಿಂಗ್ ಆಗಿದೆ ನನ್ನ ಪೋರ್ಷನ್. ಬಟ್ ಈಗ ಏಪ್ರಿಲ್ ಫಸ್ಟ್ ವೀಕ್ ಅಲ್ಲಿ ನಾನು ಇನ್ನು ಶೂಟ್ ಮಾಡ್ತಾ ಇದ್ದೀನಿ second schedule ಅಲ್ಲಿ.
Thank you madam, ಒಂದಷ್ಟು ವಿಚಾರಗಳನ್ನ ನ್ಯೂಸ್ ಏಟೀನ್ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you.
ಇದಿಷ್ಟು sharmila mandre ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ Satish Kanakapura, news eighteen, Bengaluru. Social ಮೀಡಿಯಾದಲ್ಲಿ ನವಗ್ರಹ ನಂತರ ಮತ್ತೆ ದರ್ಶನ್ ಅವ್ರ ಜೊತೆ sharmila mandre ಅವರು ಆಕ್ಟ್ ಮಾಡ್ತಿದ್ದಾರೆ ಡೆವಿಲ್ ಸಿನಿಮಾದಲ್ಲಿ ಅನ್ನುವಂಥ ವಿಚಾರ.
ಆಕ್ಚುಲಿ ಈಗ ಈಗಾಗಲೇ ನಾವು ಮೈಸೂರಲ್ಲಿ ಶೂಟ್ ಆಗಿದೆ. ಸೊ ಇನ್ನೂ ನಡೆಯುತ್ತೆ ಇನ್ನು ಕೆಲವು ವಾರಗಳಲ್ಲಿ. So I'm happy to be a part of it.
So Navagraha ತುಂಬಾ ವರ್ಷಗಳ ನಂತರ ಗ್ಯಾಪ್ ಆಯ್ತು.
ಹದಿನ ಹದಿನೇಳು ವರ್ಷ ಆದ ನಂತರ ಇನ್ನೊಂದು ಸಿನಿಮಾ ಮಾಡ್ತಾ ಇದೀನಿ. It's it's very nice, I feel good.
So ಒಂದು ಕುತೂಹಲ ಇದೆ, ನವಗ್ರಹ ಸಿನಿಮಾದಲ್ಲೂ ಕೂಡ ಸರ್ಪ್ರೈಸ್ ಆಗಿತ್ತು ನಿಮ್ಮ ಕ್ಯಾರೆಕ್ಟರ್ ಅಲ್ಲೂ ಕೂಡ. ಸೊ ಇಲ್ಲಿ
ಇಲ್ಲಿನೂ ಇಲ್ಲಿ ಡೆವಿಲ್ ಅಲ್ಲಿನೂ ಒಂದು ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಒಂದು ತುಂಬಾ ಒಳ್ಳೆ ಪಾತ್ರ. ಅಂಡ್ ಪ್ರಕಾಶ್ ಅವ್ರ ಜೊತೆ ಇದು ಮೊದಲನೇ ಸಿನಿಮಾ ನಾನು ಮಾಡ್ತಾ ಇರೋದು. ಅವ್ರ ಜೊತೆ ಆಲ್ವೇಸ್ ಕೆಲಸ ಮಾಡೋಕ್ಕೆ ಒಂದು ಆಸೆ ಇತ್ತು. So so I'm finally doing a film with.
So ಇಲ್ಲೂ ಕೂಡ ದರ್ಶನ್ ಅವರ ಕಾಂಬಿನೇಷನ್ ಅಲ್ಲಿ sharmila mandre ಅವರು ಕಾಣಿಸ್ಕೊತಾರ.
ಅದೇ ಸರ್ಪ್ರೈಸ್ ಪ್ಯಾಕೇಜ್ <laughs> ನಿಮ್ಗೆಲ್ಲ ಬರುತ್ತೆ ಇವಾಗ ಸಿನಿಮಾ ಈ ವರ್ಷ.
ಮತ್ತೆ ಶೂಟಿಂಗ್ ಯಾವಾಗ ಕಂಪ್ಲೀಟ್ ಆಯ್ತಾ ಅಂತ?
First week ಫಸ್ಟ್ ವೀಕ್ ಏಪ್ರಿಲ್ ಅಲ್ಲಿ ನನಗೆ ನಾನು ಆಲ್ರೆಡಿ ಈಗಾಗಲೇ ಶೂಟ್ ಶೂಟಿಂಗ್ ಆಗಿದೆ ನನ್ನ ಪೋರ್ಷನ್. ಬಟ್ ಈಗ ಏಪ್ರಿಲ್ ಫಸ್ಟ್ ವೀಕ್ ಅಲ್ಲಿ ನಾನು ಇನ್ನು ಶೂಟ್ ಮಾಡ್ತಾ ಇದ್ದೀನಿ second schedule ಅಲ್ಲಿ.
Thank you madam, ಒಂದಷ್ಟು ವಿಚಾರಗಳನ್ನ ನ್ಯೂಸ್ ಏಟೀನ್ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you.
ಇದಿಷ್ಟು sharmila mandre ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ Satish Kanakapura, news eighteen, Bengaluru. Social ಮೀಡಿಯಾದಲ್ಲಿ ನವಗ್ರಹ ನಂತರ ಮತ್ತೆ ದರ್ಶನ್ ಅವ್ರ ಜೊತೆ sharmila mandre ಅವರು ಆಕ್ಟ್ ಮಾಡ್ತಿದ್ದಾರೆ ಡೆವಿಲ್ ಸಿನಿಮಾದಲ್ಲಿ ಅನ್ನುವಂಥ ವಿಚಾರ.
ಆಕ್ಚುಲಿ ಈಗ ಈಗಾಗಲೇ ನಾವು ಮೈಸೂರಲ್ಲಿ ಶೂಟ್ ಆಗಿದೆ. ಸೊ ಇನ್ನೂ ನಡೆಯುತ್ತೆ ಇನ್ನು ಕೆಲವು ವಾರಗಳಲ್ಲಿ. So I'm happy to be a part of it.
So Navagraha ತುಂಬಾ ವರ್ಷಗಳ ನಂತರ ಗ್ಯಾಪ್ ಆಯ್ತು.
ಹದಿನ ಹದಿನೇಳು ವರ್ಷ ಆದ ನಂತರ ಇನ್ನೊಂದು ಸಿನಿಮಾ ಮಾಡ್ತಾ ಇದೀನಿ. It's it's very nice, I feel good.
So ಒಂದು ಕುತೂಹಲ ಇದೆ, ನವಗ್ರಹ ಸಿನಿಮಾದಲ್ಲೂ ಕೂಡ ಸರ್ಪ್ರೈಸ್ ಆಗಿತ್ತು ನಿಮ್ಮ ಕ್ಯಾರೆಕ್ಟರ್ ಅಲ್ಲೂ ಕೂಡ. ಸೊ ಇಲ್ಲಿ
ಇಲ್ಲಿನೂ ಇಲ್ಲಿ ಡೆವಿಲ್ ಅಲ್ಲಿನೂ ಒಂದು ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಒಂದು ತುಂಬಾ ಒಳ್ಳೆ ಪಾತ್ರ. ಅಂಡ್ ಪ್ರಕಾಶ್ ಅವ್ರ ಜೊತೆ ಇದು ಮೊದಲನೇ ಸಿನಿಮಾ ನಾನು ಮಾಡ್ತಾ ಇರೋದು. ಅವ್ರ ಜೊತೆ ಆಲ್ವೇಸ್ ಕೆಲಸ ಮಾಡೋಕ್ಕೆ ಒಂದು ಆಸೆ ಇತ್ತು. So so I'm finally doing a film with.
So ಇಲ್ಲೂ ಕೂಡ ದರ್ಶನ್ ಅವರ ಕಾಂಬಿನೇಷನ್ ಅಲ್ಲಿ sharmila mandre ಅವರು ಕಾಣಿಸ್ಕೊತಾರ.
ಅದೇ ಸರ್ಪ್ರೈಸ್ ಪ್ಯಾಕೇಜ್ <laughs> ನಿಮ್ಗೆಲ್ಲ ಬರುತ್ತೆ ಇವಾಗ ಸಿನಿಮಾ ಈ ವರ್ಷ.
ಮತ್ತೆ ಶೂಟಿಂಗ್ ಯಾವಾಗ ಕಂಪ್ಲೀಟ್ ಆಯ್ತಾ ಅಂತ?
First week ಫಸ್ಟ್ ವೀಕ್ ಏಪ್ರಿಲ್ ಅಲ್ಲಿ ನನಗೆ ನಾನು ಆಲ್ರೆಡಿ ಈಗಾಗಲೇ ಶೂಟ್ ಶೂಟಿಂಗ್ ಆಗಿದೆ ನನ್ನ ಪೋರ್ಷನ್. ಬಟ್ ಈಗ ಏಪ್ರಿಲ್ ಫಸ್ಟ್ ವೀಕ್ ಅಲ್ಲಿ ನಾನು ಇನ್ನು ಶೂಟ್ ಮಾಡ್ತಾ ಇದ್ದೀನಿ second schedule ಅಲ್ಲಿ.
Thank you madam, ಒಂದಷ್ಟು ವಿಚಾರಗಳನ್ನ ನ್ಯೂಸ್ ಏಟೀನ್ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you.
ಇದಿಷ್ಟು sharmila mandre ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ Satish Kanakapura, news eighteen, Bengaluru. Social ಮೀಡಿಯಾದಲ್ಲಿ ನವಗ್ರಹ ನಂತರ ಮತ್ತೆ ದರ್ಶನ್ ಅವ್ರ ಜೊತೆ sharmila mandre ಅವರು ಆಕ್ಟ್ ಮಾಡ್ತಿದ್ದಾರೆ ಡೆವಿಲ್ ಸಿನಿಮಾದಲ್ಲಿ ಅನ್ನುವಂಥ ವಿಚಾರ.
ಆಕ್ಚುಲಿ ಈಗ ಈಗಾಗಲೇ ನಾವು ಮೈಸೂರಲ್ಲಿ ಶೂಟ್ ಆಗಿದೆ. ಸೊ ಇನ್ನೂ ನಡೆಯುತ್ತೆ ಇನ್ನು ಕೆಲವು ವಾರಗಳಲ್ಲಿ. So I'm happy to be a part of it.
So Navagraha ತುಂಬಾ ವರ್ಷಗಳ ನಂತರ ಗ್ಯಾಪ್ ಆಯ್ತು.
ಹದಿನ ಹದಿನೇಳು ವರ್ಷ ಆದ ನಂತರ ಇನ್ನೊಂದು ಸಿನಿಮಾ ಮಾಡ್ತಾ ಇದೀನಿ. It's it's very nice, I feel good.
So ಒಂದು ಕುತೂಹಲ ಇದೆ, ನವಗ್ರಹ ಸಿನಿಮಾದಲ್ಲೂ ಕೂಡ ಸರ್ಪ್ರೈಸ್ ಆಗಿತ್ತು ನಿಮ್ಮ ಕ್ಯಾರೆಕ್ಟರ್ ಅಲ್ಲೂ ಕೂಡ. ಸೊ ಇಲ್ಲಿ So ಇಲ್ಲೂ ಕೂಡ ದರ್ಶನ್ ಅವರ ಕಾಂಬಿನೇಷನ್ ಅಲ್ಲಿ sharmila mandre ಅವರು ಕಾಣಿಸ್ಕೊತಾರ.
ಇಲ್ಲಿನೂ ಇಲ್ಲಿ ಡೆವಿಲ್ ಅಲ್ಲಿನೂ ಒಂದು ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಒಂದು ತುಂಬಾ ಒಳ್ಳೆ ಪಾತ್ರ. ಅಂಡ್ ಪ್ರಕಾಶ್ ಅವ್ರ ಜೊತೆ ಇದು ಮೊದಲನೇ ಸಿನಿಮಾ ನಾನು ಮಾಡ್ತಾ ಇರೋದು. ಅವ್ರ ಜೊತೆ ಆಲ್ವೇಸ್ ಕೆಲಸ ಮಾಡೋಕ್ಕೆ ಒಂದು ಆಸೆ ಇತ್ತು. So so I'm finally doing a film with. ಅದೇ ಸರ್ಪ್ರೈಸ್ ಪ್ಯಾಕೇಜ್ <laughs> ನಿಮ್ಗೆಲ್ಲ ಬರುತ್ತೆ ಇವಾಗ ಸಿನಿಮಾ ಈ ವರ್ಷ.
ಮತ್ತೆ ಶೂಟಿಂಗ್ ಯಾವಾಗ ಕಂಪ್ಲೀಟ್ ಆಯ್ತಾ ಅಂತ?
First week ಫಸ್ಟ್ ವೀಕ್ ಏಪ್ರಿಲ್ ಅಲ್ಲಿ ನನಗೆ ನಾನು ಆಲ್ರೆಡಿ ಈಗಾಗಲೇ ಶೂಟ್ ಶೂಟಿಂಗ್ ಆಗಿದೆ ನನ್ನ ಪೋರ್ಷನ್. ಬಟ್ ಈಗ ಏಪ್ರಿಲ್ ಫಸ್ಟ್ ವೀಕ್ ಅಲ್ಲಿ ನಾನು ಇನ್ನು ಶೂಟ್ ಮಾಡ್ತಾ ಇದ್ದೀನಿ second schedule ಅಲ್ಲಿ.
Thank you madam, ಒಂದಷ್ಟು ವಿಚಾರಗಳನ್ನ ನ್ಯೂಸ್ ಏಟೀನ್ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you.
ಇದಿಷ್ಟು sharmila mandre ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ Satish Kanakapura, news eighteen, Bengaluru. Social ಮೀಡಿಯಾದಲ್ಲಿ ನವಗ್ರಹ ನಂತರ ಮತ್ತೆ ದರ್ಶನ್ ಅವ್ರ ಜೊತೆ sharmila mandre ಅವರು ಆಕ್ಟ್ ಮಾಡ್ತಿದ್ದಾರೆ ಡೆವಿಲ್ ಸಿನಿಮಾದಲ್ಲಿ ಅನ್ನುವಂಥ ವಿಚಾರ.
ಆಕ್ಚುಲಿ ಈಗ ಈಗಾಗಲೇ ನಾವು ಮೈಸೂರಲ್ಲಿ ಶೂಟ್ ಆಗಿದೆ. ಸೊ ಇನ್ನೂ ನಡೆಯುತ್ತೆ ಇನ್ನು ಕೆಲವು ವಾರಗಳಲ್ಲಿ. So I'm happy to be a part of it.
So Navagraha ತುಂಬಾ ವರ್ಷಗಳ ನಂತರ ಗ್ಯಾಪ್ ಆಯ್ತು.
ಹದಿನ ಹದಿನೇಳು ವರ್ಷ ಆದ ನಂತರ ಇನ್ನೊಂದು ಸಿನಿಮಾ ಮಾಡ್ತಾ ಇದೀನಿ. It's it's very nice, I feel good.
So ಒಂದು ಕುತೂಹಲ ಇದೆ, ನವಗ್ರಹ ಸಿನಿಮಾದಲ್ಲೂ ಕೂಡ ಸರ್ಪ್ರೈಸ್ ಆಗಿತ್ತು ನಿಮ್ಮ ಕ್ಯಾರೆಕ್ಟರ್ ಅಲ್ಲೂ ಕೂಡ. ಸೊ ಇಲ್ಲಿ So ಇಲ್ಲೂ ಕೂಡ ದರ್ಶನ್ ಅವರ ಕಾಂಬಿನೇಷನ್ ಅಲ್ಲಿ sharmila mandre ಅವರು ಕಾಣಿಸ್ಕೊತಾರ.
ಇಲ್ಲಿನೂ ಇಲ್ಲಿ ಡೆವಿಲ್ ಅಲ್ಲಿನೂ ಒಂದು ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಒಂದು ತುಂಬಾ ಒಳ್ಳೆ ಪಾತ್ರ. ಅಂಡ್ ಪ್ರಕಾಶ್ ಅವ್ರ ಜೊತೆ ಇದು ಮೊದಲನೇ ಸಿನಿಮಾ ನಾನು ಮಾಡ್ತಾ ಇರೋದು. ಅವ್ರ ಜೊತೆ ಆಲ್ವೇಸ್ ಕೆಲಸ ಮಾಡೋಕ್ಕೆ ಒಂದು ಆಸೆ ಇತ್ತು. So so I'm finally doing a film with. ಅದೇ ಸರ್ಪ್ರೈಸ್ ಪ್ಯಾಕೇಜ್ <laughs> ನಿಮ್ಗೆಲ್ಲ ಬರುತ್ತೆ ಇವಾಗ ಸಿನಿಮಾ. ಈ ವರ್ಷ.
ಮತ್ತೆ ಶೂಟಿಂಗ್ ಯಾವಾಗ ಕಂಪ್ಲೀಟ್ ಆಯ್ತಾ ಅಂತ?
First week ಫಸ್ಟ್ ವೀಕ್ ಏಪ್ರಿಲ್ ಅಲ್ಲಿ ನನಗೆ ನಾನು ಆಲ್ರೆಡಿ ಈಗಾಗಲೇ ಶೂಟ್ ಶೂಟಿಂಗ್ ಆಗಿದೆ ನನ್ನ ಪೋರ್ಷನ್. ಬಟ್ ಈಗ ಏಪ್ರಿಲ್ ಫಸ್ಟ್ ವೀಕ್ ಅಲ್ಲಿ ನಾನು ಇನ್ನು ಶೂಟ್ ಮಾಡ್ತಾ ಇದ್ದೀನಿ second schedule.
Thank you madam, ಒಂದಷ್ಟು ವಿಚಾರಗಳನ್ನ ನ್ಯೂಸ್ ಏಟೀನ್ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you.
ಇದಿಷ್ಟು sharmila mandre ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ Satish Kanakapura, news eighteen, Bengaluru. Social ಮೀಡಿಯಾದಲ್ಲಿ ನವಗ್ರಹ ನಂತರ ಮತ್ತೆ ದರ್ಶನ್ ಅವ್ರ ಜೊತೆ sharmila mandre ಅವರು ಆಕ್ಟ್ ಮಾಡ್ತಿದ್ದಾರೆ ಡೆವಿಲ್ ಸಿನಿಮಾದಲ್ಲಿ ಅನ್ನುವಂಥ ವಿಚಾರ.
ಆಕ್ಚುಲಿ ಈಗ ಈಗಾಗಲೇ ನಾವು ಮೈಸೂರಲ್ಲಿ ಶೂಟ್ ಆಗಿದೆ. ಸೊ ಇನ್ನೂ ನಡೆಯುತ್ತೆ ಇನ್ನು ಕೆಲವು ವಾರಗಳಲ್ಲಿ. So I'm happy to be a part of it.
So Navagraha ತುಂಬಾ ವರ್ಷಗಳ ನಂತರ ಗ್ಯಾಪ್ ಆಯ್ತು.
ಹದಿನ ಹದಿನೇಳು ವರ್ಷ ಆದ ನಂತರ ಇನ್ನೊಂದು ಸಿನಿಮಾ ಮಾಡ್ತಾ ಇದೀನಿ. It's it's very nice, I feel good.
So ಒಂದು ಕುತೂಹಲ ಇದೆ, ನವಗ್ರಹ ಸಿನಿಮಾದಲ್ಲೂ ಕೂಡ ಸರ್ಪ್ರೈಸ್ ಆಗಿತ್ತು ನಿಮ್ಮ ಕ್ಯಾರೆಕ್ಟರ್ ಅಲ್ಲೂ ಕೂಡ. ಸೊ ಇಲ್ಲಿ So ಇಲ್ಲೂ ಕೂಡ ದರ್ಶನ್ ಅವರ ಕಾಂಬಿನೇಷನ್ ಅಲ್ಲಿ sharmila mandre ಅವರು ಕಾಣಿಸ್ಕೊತಾರ.
ಇಲ್ಲಿನೂ ಇಲ್ಲಿ ಡೆವಿಲ್ ಅಲ್ಲಿನೂ ಒಂದು ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಒಂದು ತುಂಬಾ ಒಳ್ಳೆ ಪಾತ್ರ. ಅಂಡ್ ಪ್ರಕಾಶ್ ಅವ್ರ ಜೊತೆ ಇದು ಮೊದಲನೇ ಸಿನಿಮಾ ನಾನು ಮಾಡ್ತಾ ಇರೋದು. ಅವ್ರ ಜೊತೆ ಆಲ್ವೇಸ್ ಕೆಲಸ ಮಾಡೋಕ್ಕೆ ಒಂದು ಆಸೆ ಇತ್ತು. So so I'm finally doing a film. ಅದೇ ಸರ್ಪ್ರೈಸ್ ಪ್ಯಾಕೇಜ್ <laughs> ನಿಮ್ಗೆಲ್ಲ ಬರುತ್ತೆ ಇವಾಗ ಸಿನಿಮಾ. ಈ ವರ್ಷ.
ಮತ್ತೆ ಶೂಟಿಂಗ್ ಯಾವಾಗ ಕಂಪ್ಲೀಟ್ ಆಯ್ತಾ ಅಂತ?
First week ಫಸ್ಟ್ ವೀಕ್ ಏಪ್ರಿಲ್ ಅಲ್ಲಿ ನನಗೆ ನಾನು ಆಲ್ರೆಡಿ ಈಗಾಗಲೇ ಶೂಟ್ ಶೂಟಿಂಗ್ ಆಗಿದೆ ನನ್ನ ಪೋರ್ಷನ್. ಬಟ್ ಈಗ ಏಪ್ರಿಲ್ ಫಸ್ಟ್ ವೀಕ್ ಅಲ್ಲಿ ನಾನು ಇನ್ನು ಶೂಟ್ ಮಾಡ್ತಾ ಇದ್ದೀನಿ second schedule ಅಲ್ಲಿ.
Thank you madam, ಒಂದಷ್ಟು ವಿಚಾರಗಳನ್ನ ನ್ಯೂಸ್ ಏಟೀನ್ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you.
ಇದಿಷ್ಟು sharmila mandre ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ Satish Kanakapura, news eighteen, Bengaluru. Social ಮೀಡಿಯಾದಲ್ಲಿ ನವಗ್ರಹ ನಂತರ ಮತ್ತೆ ದರ್ಶನ್ ಅವ್ರ ಜೊತೆ sharmila mandre ಅವರು ಆಕ್ಟ್ ಮಾಡ್ತಿದ್ದಾರೆ ಡೆವಿಲ್ ಸಿನಿಮಾದಲ್ಲಿ ಅನ್ನುವಂಥ ವಿಚಾರ.
ಆಕ್ಚುಲಿ ಈಗ ಈಗಾಗಲೇ ನಾವು ಮೈಸೂರಲ್ಲಿ ಶೂಟ್ ಆಗಿದೆ. ಸೊ ಇನ್ನೂ ನಡೆಯುತ್ತೆ ಇನ್ನು ಕೆಲವು ವಾರಗಳಲ್ಲಿ. So I'm happy to be a part of it.
So Navagraha ತುಂಬಾ ವರ್ಷಗಳ ನಂತರ ಗ್ಯಾಪ್ ಆಯ್ತು.
ಹದಿನ ಹದಿನೇಳು ವರ್ಷ ಆದ ನಂತರ ಇನ್ನೊಂದು ಸಿನಿಮಾ ಮಾಡ್ತಾ ಇದೀನಿ. It's it's very nice, I feel good.
So ಒಂದು ಕುತೂಹಲ ಇದೆ, ನವಗ್ರಹ ಸಿನಿಮಾದಲ್ಲೂ ಕೂಡ ಸರ್ಪ್ರೈಸ್ ಆಗಿತ್ತು ನಿಮ್ಮ ಕ್ಯಾರೆಕ್ಟರ್ ಅಲ್ಲೂ ಕೂಡ. ಸೊ ಇಲ್ಲಿ So ಇಲ್ಲೂ ಕೂಡ ದರ್ಶನ್ ಅವರ ಕಾಂಬಿನೇಷನ್ ಅಲ್ಲಿ sharmila mandre ಅವರು ಕಾಣಿಸ್ಕೊತಾರ.
ಇಲ್ಲಿನೂ ಇಲ್ಲಿ ಡೆವಿಲ್ ಅಲ್ಲಿನೂ ಒಂದು ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಒಂದು ತುಂಬಾ ಒಳ್ಳೆ ಪಾತ್ರ. ಅಂಡ್ ಪ್ರಕಾಶ್ ಅವ್ರ ಜೊತೆ ಇದು ಮೊದಲನೇ ಸಿನಿಮಾ ನಾನು ಮಾಡ್ತಾ ಇರೋದು. ಅವ್ರ ಜೊತೆ ಆಲ್ವೇಸ್ ಕೆಲಸ ಮಾಡೋಕ್ಕೆ ಒಂದು ಆಸೆ ಇತ್ತು. So so I'm finally doing a film. ಅದೇ ಸರ್ಪ್ರೈಸ್ ಪ್ಯಾಕೇಜ್ <laughs> ನಿಮ್ಗೆಲ್ಲ ಬರುತ್ತೆ ಇವಾಗ.
ಮತ್ತೆ ಶೂಟಿಂಗ್ ಯಾವಾಗ ಕಂಪ್ಲೀಟ್ ಆಯ್ತಾ ಅಂತ?
First week ಫಸ್ಟ್ ವೀಕ್ ಏಪ್ರಿಲ್ ಅಲ್ಲಿ ನನಗೆ ನಾನು ಆಲ್ರೆಡಿ ಈಗಾಗಲೇ ಶೂಟ್ ಶೂಟಿಂಗ್ ಆಗಿದೆ ನನ್ನ ಪೋರ್ಷನ್. ಬಟ್ ಈಗ ಏಪ್ರಿಲ್ ಫಸ್ಟ್ ವೀಕ್ ಅಲ್ಲಿ ನಾನು ಇನ್ನು ಶೂಟ್ ಮಾಡ್ತಾ ಇದ್ದೀನಿ. second schedule.
Thank you madam, ಒಂದಷ್ಟು ವಿಚಾರಗಳನ್ನ ನ್ಯೂಸ್ ಏಟೀನ್ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you.
ಇದಿಷ್ಟು sharmila mandre ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ Satish Kanakapura, news eighteen, Bengaluru. Social ಮೀಡಿಯಾದಲ್ಲಿ ನವಗ್ರಹ ನಂತರ ಮತ್ತೆ ದರ್ಶನ್ ಅವ್ರ ಜೊತೆ sharmila mandre ಅವರು ಆಕ್ಟ್ ಮಾಡ್ತಿದ್ದಾರೆ ಡೆವಿಲ್ ಸಿನಿಮಾದಲ್ಲಿ ಅನ್ನುವಂಥ ವಿಚಾರ.
ಆಕ್ಚುಲಿ ಈಗ ಈಗಾಗಲೇ ನಾವು ಮೈಸೂರಲ್ಲಿ ಶೂಟ್ ಆಗಿದೆ. ಸೊ ಇನ್ನೂ ನಡೆಯುತ್ತೆ ಇನ್ನು ಕೆಲವು ವಾರಗಳಲ್ಲಿ. So I'm happy to be a part of it.
So Navagraha ತುಂಬಾ ವರ್ಷಗಳ ನಂತರ ಗ್ಯಾಪ್ ಆಯ್ತು.
ಹದಿನ ಹದಿನೇಳು ವರ್ಷ ಆದ ನಂತರ ಇನ್ನೊಂದು ಸಿನಿಮಾ ಮಾಡ್ತಾ ಇದೀನಿ. It's it's very nice, I feel good.
So ಒಂದು ಕುತೂಹಲ ಇದೆ, ನವಗ್ರಹ ಸಿನಿಮಾದಲ್ಲೂ ಕೂಡ ಸರ್ಪ್ರೈಸ್ ಆಗಿತ್ತು ನಿಮ್ಮ ಕ್ಯಾರೆಕ್ಟರ್ ಅಲ್ಲೂ ಕೂಡ. ಸೊ ಇಲ್ಲಿ So ಇಲ್ಲೂ ಕೂಡ ದರ್ಶನ್ ಅವರ ಕಾಂಬಿನೇಷನ್ ಅಲ್ಲಿ sharmila mandre ಅವರು ಕಾಣಿಸ್ಕೊತಾರ.
ಇಲ್ಲಿನೂ ಇಲ್ಲಿ ಡೆವಿಲ್ ಅಲ್ಲಿನೂ ಒಂದು ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಒಂದು ತುಂಬಾ ಒಳ್ಳೆ ಪಾತ್ರ. ಅಂಡ್ ಪ್ರಕಾಶ್ ಅವ್ರ ಜೊತೆ ಇದು ಮೊದಲನೇ ಸಿನಿಮಾ ನಾನು ಮಾಡ್ತಾ ಇರೋದು. ಅವ್ರ ಜೊತೆ ಆಲ್ವೇಸ್ ಕೆಲಸ ಮಾಡೋಕ್ಕೆ ಒಂದು ಆಸೆ ಇತ್ತು. So so I'm finally doing a film. ಅದೇ ಸರ್ಪ್ರೈಸ್ ಪ್ಯಾಕೇಜ್ <laughs> ನಿಮ್ಗೆಲ್ಲ ಬರುತ್ತೆ.
ಮತ್ತೆ ಶೂಟಿಂಗ್ ಯಾವಾಗ complete ಆಯ್ತಾ ಅಂತ?
First week ಫಸ್ಟ್ ವೀಕ್ ಏಪ್ರಿಲ್ ಅಲ್ಲಿ ನನಗೆ ನಾನು ಆಲ್ರೆಡಿ ಈಗಾಗಲೇ ಶೂಟ್ ಶೂಟಿಂಗ್ ಆಗಿದೆ ನನ್ನ ಪೋರ್ಷನ್. ಬಟ್ ಈಗ ಏಪ್ರಿಲ್ ಫಸ್ಟ್ ವೀಕ್ ಅಲ್ಲಿ ನಾನು ಇನ್ನು ಶೂಟ್ ಮಾಡ್ತಾ ಇದ್ದೀನಿ second schedule ಅಲ್ಲಿ.
Thank you madam, ಒಂದಷ್ಟು ವಿಚಾರಗಳನ್ನ ನ್ಯೂಸ್ ಏಟೀನ್ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you.
ಇದಿಷ್ಟು sharmila mandre ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ Satish Kanakapura, news eighteen, Bengaluru. Social ಮೀಡಿಯಾದಲ್ಲಿ ನವಗ್ರಹ ನಂತರ ಮತ್ತೆ ದರ್ಶನ್ ಅವ್ರ ಜೊತೆ sharmila mandre ಅವರು ಆಕ್ಟ್ ಮಾಡ್ತಿದ್ದಾರೆ ಡೆವಿಲ್ ಸಿನಿಮಾದಲ್ಲಿ ಅನ್ನುವಂಥ ವಿಚಾರ.
ಆಕ್ಚುಲಿ ಈಗ ಈಗಾಗಲೇ ನಾವು ಮೈಸೂರಲ್ಲಿ ಶೂಟ್ ಆಗಿದೆ. ಸೊ ಇನ್ನೂ ನಡೆಯುತ್ತೆ ಇನ್ನು ಕೆಲವು ವಾರಗಳಲ್ಲಿ. So I'm happy to be a part of it.
So Navagraha ತುಂಬಾ ವರ್ಷಗಳ ನಂತರ ಗ್ಯಾಪ್ ಆಯ್ತು.
ಹದಿನ ಹದಿನೇಳು ವರ್ಷ ಆದ ನಂತರ ಇನ್ನೊಂದು ಸಿನಿಮಾ ಮಾಡ್ತಾ ಇದೀನಿ. It's it's very nice, I feel good.
So ಒಂದು ಕುತೂಹಲ ಇದೆ, ನವಗ್ರಹ ಸಿನಿಮಾದಲ್ಲೂ ಕೂಡ ಸರ್ಪ್ರೈಸ್ ಆಗಿತ್ತು ನಿಮ್ಮ ಕ್ಯಾರೆಕ್ಟರ್ ಅಲ್ಲೂ ಕೂಡ. ಸೊ ಇಲ್ಲಿ So ಇಲ್ಲೂ ಕೂಡ ದರ್ಶನ್ ಅವರ ಕಾಂಬಿನೇಷನ್ ಅಲ್ಲಿ sharmila mandre ಅವರು ಕಾಣಿಸ್ಕೊತಾರ.
ಇಲ್ಲಿನೂ ಇಲ್ಲಿ ಡೆವಿಲ್ ಅಲ್ಲಿನೂ ಒಂದು ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಒಂದು ತುಂಬಾ ಒಳ್ಳೆ ಪಾತ್ರ. ಅಂಡ್ ಪ್ರಕಾಶ್ ಅವ್ರ ಜೊತೆ ಇದು ಮೊದಲನೇ ಸಿನಿಮಾ ನಾನು ಮಾಡ್ತಾ ಇರೋದು. ಅವ್ರ ಜೊತೆ ಆಲ್ವೇಸ್ ಕೆಲಸ ಮಾಡೋಕ್ಕೆ ಒಂದು ಆಸೆ ಇತ್ತು. So so I'm finally doing a film with. ಅದೇ ಸರ್ಪ್ರೈಸ್ ಪ್ಯಾಕೇಜ್ <laughs> ನಿಮ್ಗೆಲ್ಲ ಬರುತ್ತೆ ಇವಾಗ.
ಮತ್ತೆ ಶೂಟಿಂಗ್ ಯಾವಾಗ complete ಆಯ್ತಾ ಅಂತ?
First ಫಸ್ಟ್ ವೀಕ್ ಏಪ್ರಿಲ್ ಅಲ್ಲಿ ನನಗೆ ನಾನು ಆಲ್ರೆಡಿ ಈಗಾಗಲೇ ಶೂಟ್ ಶೂಟಿಂಗ್ ಆಗಿದೆ ನನ್ನ ಪೋರ್ಷನ್. ಬಟ್ ಈಗ ಏಪ್ರಿಲ್ ಫಸ್ಟ್ ವೀಕ್ ಅಲ್ಲಿ ನಾನು ಇನ್ನು ಶೂಟ್ ಮಾಡ್ತಾ ಇದ್ದೀನಿ second schedule ಅಲ್ಲಿ.
Thank you madam, ಒಂದಷ್ಟು ವಿಚಾರಗಳನ್ನ ನ್ಯೂಸ್ ಏಟೀನ್ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you.
ಇದಿಷ್ಟು sharmila mandre ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ Satish Kanakapura, news eighteen, Bengaluru. Social ಮೀಡಿಯಾದಲ್ಲಿ ನವಗ್ರಹ ನಂತರ ಮತ್ತೆ ದರ್ಶನ್ ಅವ್ರ ಜೊತೆ sharmila mandre ಅವರು ಆಕ್ಟ್ ಮಾಡ್ತಿದ್ದಾರೆ ಡೆವಿಲ್ ಸಿನಿಮಾದಲ್ಲಿ ಅನ್ನುವಂಥ ವಿಚಾರ.
ಆಕ್ಚುಲಿ ಈಗ ಈಗಾಗಲೇ ನಾವು ಮೈಸೂರಲ್ಲಿ ಶೂಟ್ ಆಗಿದೆ. ಸೊ ಇನ್ನೂ ನಡೆಯುತ್ತೆ ಇನ್ನು ಕೆಲವು ವಾರಗಳಲ್ಲಿ. So I'm happy to be a part of it.
So Navagraha ತುಂಬಾ ವರ್ಷಗಳ ನಂತರ ಗ್ಯಾಪ್ ಆಯ್ತು.
ಹದಿನ ಹದಿನೇಳು ವರ್ಷ ಆದ ನಂತರ ಇನ್ನೊಂದು ಸಿನಿಮಾ ಮಾಡ್ತಾ ಇದೀನಿ. It's it's very nice, I feel good.
So ಒಂದು ಕುತೂಹಲ ಇದೆ, ನವಗ್ರಹ ಸಿನಿಮಾದಲ್ಲೂ ಕೂಡ ಸರ್ಪ್ರೈಸ್ ಆಗಿತ್ತು ನಿಮ್ಮ ಕ್ಯಾರೆಕ್ಟರ್ ಅಲ್ಲೂ ಕೂಡ. ಸೊ ಇಲ್ಲಿ So ಇಲ್ಲೂ ಕೂಡ ದರ್ಶನ್ ಅವರ ಕಾಂಬಿನೇಷನ್ ಅಲ್ಲಿ sharmila mandre ಅವರು ಕಾಣಿಸ್ಕೊತಾರ.
ಇಲ್ಲಿನೂ ಇಲ್ಲಿ ಡೆವಿಲ್ ಅಲ್ಲಿನೂ ಒಂದು ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಒಂದು ತುಂಬಾ ಒಳ್ಳೆ ಪಾತ್ರ. ಅಂಡ್ ಪ್ರಕಾಶ್ ಅವ್ರ ಜೊತೆ ಇದು ಮೊದಲನೇ ಸಿನಿಮಾ ನಾನು ಮಾಡ್ತಾ ಇರೋದು. ಅವ್ರ ಜೊತೆ ಆಲ್ವೇಸ್ ಕೆಲಸ ಮಾಡೋಕ್ಕೆ ಒಂದು ಆಸೆ ಇತ್ತು. So so I'm finally doing a film with. ಅದೇ ಸರ್ಪ್ರೈಸ್ ಪ್ಯಾಕೇಜ್ <laughs> ನಿಮ್ಗೆಲ್ಲ ಬರುತ್ತೆ ಇವಾಗ ಸಿನಿಮಾ ಈ ವರ್ಷ.
ಮತ್ತೆ ಶೂಟಿಂಗ್ ಯಾವಾಗ ಕಂಪ್ಲೀಟ್ ಆಯ್ತಾ ಅಂತ?
First week ಫಸ್ಟ್ ವೀಕ್ ಏಪ್ರಿಲ್ ಅಲ್ಲಿ ನನಗೆ, ನಾನು ಆಲ್ರೆಡಿ ಈಗಾಗಲೇ ಶೂಟ್ ಶೂಟಿಂಗ್ ಆಗಿದೆ ನನ್ನ ಪೋರ್ಷನ್. ಬಟ್ ಈಗ ಏಪ್ರಿಲ್ ಫಸ್ಟ್ ವೀಕ್ ಅಲ್ಲಿ ನಾನು ಶೂಟ್ ಮಾಡ್ತಾ ಇದ್ದೇನೆ ಸೆಕೆಂಡ್ ಸ್ಕೆಡ್ಯೂಲ್ ಅಲ್ಲಿ.
Thank you madam, ಒಂದಷ್ಟು ವಿಚಾರಗಳನ್ನ ನ್ಯೂಸ್ ಏಟೀನ್ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you.
ಇದಿಷ್ಟು sharmila mandre ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಸತೀಶ್ ಕನಕಪುರ, ನ್ಯೂಸ್ ಏಟೀನ್, ಬೆಂಗಳೂರು.